ಓಡಾಡ್ಲಿ ಬಿಡ್ರಿ, ಓಡಾಡ್ಲಿ ಓಡಾಡ್ಲಿ, ಏನಿಲ್ಲ. ಹಾ, ಆಯ್ತದಂತೆ ಕಣ ಪೂರ್ಣ ಬಂದ್ಬಿಡ್ತು. ಅಣ್ಣ.
ತಾಯಿ ಅಹಲ್ಯಾದೇವಿ ತಾಯಿ ಹತ್ರ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ನಾಳೆ ಒಕ್ಕಲಿಗರ ಕುಡಿ ಅಂತ ಅಂದರೆ ತಪ್ಪಾಗ್ಲಾರ್ದು, ಅದು ರಿಸಲ್ಟ್ ಇದೆ ನಾಳೆ ನಿಖಿಲ್ ಅವ್ರದ್ದು. ಅಹಲ್ಯಾದೇವಿ ತಾಯಿ ಉಕ್ಕಡದ ಮಾರಮ್ಮ ಒಳ್ಳೇದು ಒಳ್ಳೇದು ಮಾಡುವಂತ ಬಂದು ಕೇಳ್ಕೊಂಡಿದ್ದೀವಿ. ಈ ಮರಿ ಒಂದೇ ಸಲ ವಾತದ ಮರಿ ಒಂದೇ ಸಲ ತಲೆ ಒದರಿದೆ. ಅಹಲ್ಯಾದೇವಿ ತಾಯಿ ಆಶೀರ್ವಾದ ಮಾಡಿದೆ, ಎಕ್ಸಿಟ್ ಪೋಲ್ ಆಗಿದ್ದೀವಿ ಅಂತೇಳಿ ನಾವು ನಮ್ಮ ಒಕ್ಕಲಿಗರ ನಾಯಕ ಮುಂದಿನ ಕುಡಿ ಒಕ್ಕಲಿಗರ ಕುಡಿ ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಜಯ ಆಗಲಿ ಅಂತ ಕ್ಯಾತ್ನಳ್ಳಿ ಗ್ರಾಮದಿಂದ ಮತ್ತು ಪುಟ್ಟರಾಜಣ್ಣವರ ಅಭಿಮಾನಿಗಳು ನಾವೆಲ್ಲ ಎಲ್ಲ ಇದಾಗಿ ನಾವು ಅಹಲ್ಯಾದೇವಿ ತಾಯಿನ ಕೇಳ್ಕೊಂಡ್ರೆ ಅಹಲ್ಯಾದೇವಿ ಆಶೀರ್ವಾದ ಮಾಡಿ ಜಯ ಆಗುತ್ತೆ ಅಂತೇಳಿ ನಾವು ನಂಬಿದ್ದೀವಿ. ಒಂದು ನಾಲ್ಕಾರು ಜನಕ್ಕೆ ನಾವು ಅಹಲ್ಯಾದೇವಿ ಪ್ರಸಾದ ಇದು ಮಾಡ್ತೀವಿ ಅಂತೇಳಿ ಹರಕೆ ಕಟ್ಕೊಂಡಿದ್ದೀವಿ ಕ್ಯಾತ್ನಳ್ಳಿ ಗ್ರಾಮದವರು. ನಮಸ್ತೆ.
ಸಚಿವರಾಗಿರ್ತಕ್ಕಂಥ ಸೆಂಟ್ರಲ್ ಮಿನಿಸ್ಟರ್ ಆಗಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ಕ್ಷೇತ್ರದಿಂದ ನಿಂತು ಉಪಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಅವರ ಗೆಲುವಿಗೋಸ್ಕರ ಕ್ಯಾತ್ನಳ್ಳಿ ಗ್ರಾಮ ಹಾಗೂ ಪುಟ್ಟರಾಜು ಅಭಿಮಾನಿಗಳ ಸಂಘದ ಎಲ್ಲ ಕಾರ್ಯಕರ್ತ ಪದಾಧಿಕಾರಿಗಳು ಬಂದು ಇಲ್ಲಿ ಅಮ್ಮನ್ನ ಬೇಡ್ಕೊಂಡಿದ್ದೀವಿ. ಈಗ ಆ ತಾಯಿ ನಮಗೆ ವರ ಕೊಟ್ಟಿದ್ದಾಳೆ, ಗೆಲುವು ನಿಮ್ಮದೇ, ನಿಶ್ಚಿತ ಗೆಲುವು ಅಂತ ಹೇಳಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವು ನಿಶ್ಚಿತವಾಗಿದೆ. ಆದ್ದರಿಂದ ಎಲ್ಲರೂ ಜೈಕಾರ ಕೂಗ್ತಾ ಇದ್ದೀವಿ. ಒಕ್ಕಲಿಗರ ಕುಡಿಯಾಗಿ ಈ ಒಂದು ಬೆಳಕಿಗೆ ಬಂದಿರತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಗೆಲುವು ಈ ಅಹಲ್ಯಾದೇವಿ ಸನ್ನಿಧಿಯಲ್ಲಿ ನಿಶ್ಚಿತವಾಗಿದೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.